ನಮಸ್ತೆ, Nishita Aduge Mane ಸ್ವಾಗತ. ಇವತ್ತು ಮಿಲಟ್ ಲಡ್ಡುವಿಂದ ಹೇಗೆ ತಾಲಿಪಟ್ಟು ಮಾಡೋದು ಅಂತಂದೇಳಿ ಹೇಳ್ಕೊಡ್ತೀನಿ. ಮಿಲಟ್ ಲಡ್ಡು ಅಂಗನವಾಡಿಯಲ್ಲಿ ಕೊಡ್ತಾರಲ್ವ ಮಿಲಟ್ ಲಡ್ಡು ಅಂತಂದು ಹೇಳಿ, ಅದರಿಂದ ಹೇಗೆ ತಾಲಿಪಟ್ಟು ಮಾಡೋದು ಅಂತಂದೇಳಿ ನೋಡೋಣ. ನಾನಿಲ್ಲಿ ಹಸಿ ಕೊಬ್ಬರಿನ ತೊಗೊಂಡಿದ್ದೀನಿ. ಹಸಿ ಕೊಬ್ಬರಿಗೆ ಮೂರು ಮೆಣ್ಸಿನ್ಕಾಯಿ, ಖಾರಗೆ ತಕ್ಕ ಹಾಗೆ ನಾವು ಖಾರ ಜಾಸ್ತಿ ತಿಂತೀವಿ ಅಂದರೆ ಖಾರ ಹಾಕ್ಕೊಳ್ಳಿ. ಮೂರು ಮೆಣ್ಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ಮೀಡಿಯಮ್ ಖಾರ ಇದು. ಇದನ್ನ ತರಿ ತರಿಯಾಗಿ ರುಬ್ಕೊಂಡಿದ್ದೀನಿ. ಈಗ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ತಾಲಿಪಟ್ಟು ತಟ್ಟಲಿಕ್ಕೆ ಅಂತಂದರೆ ಎಣ್ಣೆ, ಜೀರಿಗೆ, ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪನ್ನ ತೊಗೊಂಡಿದ್ದೀನಿ. ಒಂದು ಪ್ರಮಾಣದಲ್ಲಿ ಜೋಳದ ಹಿಟ್ಟು ತೊಗೊಂಡಿದ್ದೀನಿ. ಅದ್ರ ಕಾಲು ಭಾಗದಷ್ಟು ಈ ಮಿಲೆಟ್ ಲಡ್ಡಿನ ಪೌಡ್ರ್ ತೊಗೊಂಡಿದ್ದೀನಿ. ಈರುಳ್ಳಿ ಮತ್ತು ಸೌತೆಕಾಯಿ, ಕ್ಯಾರೆಟು, ಸಬ್ಬಸಿಗೆ ಸೊಪ್ಪು ಮತ್ತು ಕೊತ್ತಂಬರಿ ಇದಿಷ್ಟು ನಾನು ತೊಗೊಂಡಿದ್ದೀನಿ. ಓಕೆನಾ? ನೀವು ಒಂದು ಪ್ರಮಾಣದಲ್ಲಿ ಜೋಳದ ಹಿಟ್ಟು ತೊಗೊಂಡ್ರೆ ಅದ್ರ ಕಾಲು ಭಾಗದಲ್ಲಿ ನಾನು ಇಲ್ಲಿ ಮಿಲೆಟ್ ಲಡ್ಡನ್ನ ಪೌಡ್ರ್ ತೊಗೊಂಡಿದ್ದೀನಿ. ಜಾಸ್ತಿ ತೊಗೊಂಡ್ರೆ ತುಂಬ ಸ್ವೀಟ್ ಆಗಿಬಿಡುತ್ತೆ. ನಾನು ಇಲ್ಲಿ ತೊಗೊಂಡಿರೋದೇ ಜಾಸ್ತಿ ಪ್ರಮಾಣದಲ್ಲಿ ತೊಗೊಂಡಿದ್ದೀನಿ, ನೀವು ಜಾಸ್ತಿ ತೊಗೊಳ್ಬೇಡಿ. ಕಾಲು ಪ್ರಮಾಣದಲ್ಲಿ ಮಿಲೆಟ್ ಲಡ್ಡಿನ ಪೌಡ್ರ್ ತೊಗೊಳ್ಳಿ. ಒಂದು ಪ್ರಮಾಣದಲ್ಲಿ ಒಂದು ಬೌ ಒಂದು ಲೋಟ, ಒಂದು ಬೌಲ್ ಅಥವಾ ಒಂದು ಲೋಟದಲ್ಲಿ ತೊಗೊತೀವಲ್ವ, ಅದರಲ್ಲಿ ಜೋಳದ ಹಿಟ್ಟನ್ನು ತೊಗೊಂಡ್ಬಿಟ್ಟು ಅದ್ರ ಕಾಲು ಭಾಗದಲ್ಲಿ ಮಿಲೆಟ್ ಲಡ್ಡುವಿನ ಪೌಡ್ರ್ ಹಾಕ್ಕೊಂಡ್ಬಿಟ್ಟು ಅದಕ್ಕೆ ಜೀರಿಗೆ ಮತ್ತು ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪು ಇದಷ್ಟು ಹಾಕ್ಕೊಂಡ್ಬಿಟ್ಟು ಇದಷ್ಟು ಹಾಕ್ಕೊಂಡ್ಬಿಟ್ಟು ನೀರು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ಕ್ಲೀನಾಗಿ ಕೈ ಇಟ್ಕೊಳ್ಬೇಕು. ನೋಡಿ, ಈ ಥರ ಕಾಣಿಸ್ತಾ ಇದೆ ಅಲ್ವಾ? ಇದನ್ನಷ್ಟು ನಾವು ಹಾಕ್ಕೊಂಡು ಕ್ಲೀನಾಗಿ ಕಲಿಸ್ಕೊಳ್ಬೇಕು. ಈ ಥರ ಆಗಿಬಿಡುತ್ತೆ. ಒಂದು ಐದರಿಂದ ಹತ್ತು ನಿಮಿಷ ಬಿಟ್ಟರೆ ನೋಡಿ, ಐದರಿಂದ ಹತ್ತು ನಿಮಿಷ ಬಿಟ್ಕೊಂಡಾದಮೇಲೆ ಈ ಥರ ಆಗುತ್ತೆ. ಇದನ್ನು ನಾವು ನಾರ್ಮಲ್ ತಾಲಿಪಟ್ಟು ಹೇಗೆ ತಟ್ತೀವೋ ಅದೇ ಥರ ಅದೇ ಥರ ಇದನ್ನು ತಾಲಿಪಟ್ಟನ್ನ ತಟ್ಕೊಳ್ತೀನಿ. ಓಕೆ, ನಾವು ಕವರಲ್ಲಾದರೂ ಕಟ್ ತಟ್ಬೋದು, ಇಲ್ಲ ಅಂದರೆ ನಾವು ಕಾಟನ್ ಬಟ್ಟೆಲಾದರೂ ತಟ್ಕೊಳ್ಬೋದು. ಇಲ್ಲ ಅಂದರೆ ಕಾಟನ್ ಬಟ್ಟೆ ಅಂತೀವಲ್ವ, ಕಾಟನ್ ಬಟ್ಟೆನ ಸ್ವಲ್ಪ ಒದ್ದೆ ಮಾಡ್ಕೊಂಡ್ಬಿಟ್ಟು ನಾರ್ಮಲ್ ತಾಲಿಪಟ್ಟು ಹೇಗೆ ಕೈಯಲ್ಲಿ ತಟ್ತೀವೋ ಅದೇ ಥರ ಇದನ್ನು ಕೂಡ ತೊಗೊಂಡ್ಬಿಟ್ಟು ಒಂದೊಂದಾಗಿ ನಮಗೆ ತೆಳ್ಳಗೆ ಬೇಕಂದರೆ ತೆಳ್ಳಗೆ, ದಪ್ಪ ಬೇಕಂದರೆ ದಪ್ಪ ಆಗಿ ಮೀಡಿಯಮ್ ಸೈಜಲ್ಲಿ ತಟ್ಕೊಳ್ಬೋದು. ನಾನಿಲ್ಲಿ ತೆಳ್ಳಗೆ ತಾಲಿಪಟ್ಟನ್ನ ತಟ್ಕೊಂಡಿದ್ದೀನಿ. ನೋಡಿ, ತುಂಬ ರುಚಿಯಾಗಿರುತ್ತೆ, ಟೇಸ್ಟಿ ಆಗಿರುತ್ತೆ. ಸಬ್ಬಸಿಗೆ ಸೊಪ್ಪು, ಕ್ಯಾರೆಟು ಎಲ್ಲ ಹಾಕಿರೋದ್ರಿಂದ ತುಂಬ ಟೇಸ್ಟಿಯಾಗಿರುತ್ತೆ. ಇದಕ್ಕೆ ನಾವು ಬೆಲ್ಲ ಹಾಕ್ತೀವಲ್ವ, ಬೆಲ್ಲ ಹಾಕೋ ಬದಲು ಬೆಲ್ಲ ಹಾಕೋದು ಬೇಡ. ಅದ್ರ ಬದಲಾಗಿ ನಾನಿಲ್ಲಿ ಬೆಲ್ಲದ ಬದಲು ಮಿಲೆಟ್ ಲಡ್ಡಿನ ಪೌಡ್ರ್ ಇರುತ್ತಲ್ವ, ಅದನ್ನು ಯಾಕೆ ವೇಸ್ಟ್ ಮಾಡೋದು, ಅದನ್ನು ಒಂದ್ಸರಿ ಮಾಡಿದ್ರೆ ಟೇಸ್ಟಿಯಾಗಿರುತ್ತೆ, ಚೆನ್ನಾಗಿರುತ್ತೆ ಅನ್ನೋದಕ್ಕೋಸ್ಕರ ಮಾಡಿದ್ದೀನಿ. ನೋಡಿ, ಈ ಥರ ಆಗಿದೆ. ತಾಲಿಪಟ್ಟನ್ನ ತಟ್ಕೊಂಡಿದ್ದೀನಿ. ನೋಡಿ, ಇನ್ನೊಂದು ತಾಲಿಪಟ್ಟನ್ನ ತಟ್ತೀನಿ. ಅದೇ ಥರನೇ ಮತ್ತೆ ತಾಲಿಪಟ್ಟಿಗೆ ಹೇಗೆ ನಾವು ತೊಗೊಳ್ತೀವೋ ಅದೇ ಥರ ತೊಗೊಂಡ್ಬಿಟ್ಟು ತೆಳ್ಳಗೆ ನಾನು ತಾಲಿಪಟ್ಟನ್ನ ತಟ್ತೀನಿ. ತುಂಬ ಚೆನ್ನಾಗಿರುತ್ತೆ. ಸಬ್ಬಸಿಗೆ ಸೊಪ್ಪು, ಕ್ಯಾರೆಟು, ಈರುಳ್ಳಿ, ಜೀರಿಗೆ ಎಲ್ಲ ಹಾಕಿರೋದ್ರಿಂದ ಟೇಸ್ಟ್ ಕೂಡ ಆಗಿರುತ್ತೆ. ತೆಳ್ಳಗೆ ನೋಡಿ, ಕೈಗೆ ಹತ್ತಿದ್ರೆ ಸ್ವಲ್ಪ ಕೈಗೆ ಹತ್ತಲ್ಲ, ಹತ್ತುತ್ತಿದ್ದರೆ ಅಕಸ್ಮಾತ್ ನೀರು ತೊಗೊಂಡ್ಬಿಟ್ಟು ನಾವು ತಟ್ಟಿದರೆ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಕಾಟನ್ ಬಟ್ಟೆಯಲ್ಲಿ ತಟ್ಟಿದರೆ ಯಾವುದೇ ಪ್ರ ಯಾವುದೇ ಆಗಲಿ ಹಿಡ್ಕೊಳ್ಳೋದಿಲ್ಲ. ಕವರಲ್ಲಾದರೂ ತಟ್ಕೊಳ್ಬೋದು, ಕಾಟನ್ ಬಟ್ಟೆಯಲ್ಲಾದರೂ ತಟ್ಕೊಳ್ಬೋದು. ಫ್ರೆಂಡ್ಸ್, ಈ ಥರ ಚೆನ್ನಾಗಿರುತ್ತೆ. ನೀವು ಕೂಡ ತಾಲಿಪಟ್ಟನ್ನ ಇದೇ ಥರ ಮಿಲೆಟ್ ಲಡ್ಡು ಟ್ರೈ ಮಾಡಿ ನೋಡಿ. ನನಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ನೋಡಿ. ಇದೇ ಥರ ಮಿಲೆಟ್ ಲಡ್ಡು ನಿಮ್ಮ ಮಿಲೆಟ್ ಲಡ್ಡಿನಲ್ಲಿ ತಾಲಿಪಟ್ಟು ನೀವು ಕೂಡ ಇದೇ ಥರದಲ್ಲಿ ಟ್ರೈ ಮಾಡಿ ನೋಡಿ. ಎರಡು ಸೈಡು ಬೆಂದಾದಮೇಲೆ ಇದನ್ನು ಯಾವುದಾದ್ರೂ ಚಟ್ನಿ ಜೊತೆನಾದರೂ ತಿನ್ಬೋದು. ಕಾಯಿ ಚಟ್ನಿ, ಟೊಮೊಟೊ ಕಾಯಿ ಚಟ್ನಿ ಅಥವಾ ತುಪ್ಪದ ಜೊತೆನಾದರೂ ತಿನ್ಬೋದು. ನಾನಿವತ್ತು ಚಟ್ನಿ ಮಾಡಿಲ್ಲ, ಅದಕ್ಕೋಸ್ಕರ ಇವತ್ತು ತುಪ್ಪದಲ್ಲಿ ತಿಂತಿದ್ವಿ. ಇದಕ್ಕೆ ಎಲ್ಲ ತರಕಾರಿ ಹಾಕಿರೋದ್ರಿಂದ ಚಟ್ನಿ ಅವಶ್ಯಕತೆ ಇರೋದಿಲ್ಲ. ಸೊ ಚಟ್ನಿ ಅವಶ್ಯಕತೆ ಬರೋದಿಲ್ಲ. ಬರೀ ತುಪ್ಪದಲ್ಲಾದರೂ ಕೂಡ ತಿಂದರೆ ತುಂಬಾ ಚೆನ್ನಾಗಿರೋದು ಅಂತಲೇ ಹೇಳ್ಬೋದು. ನೋಡಿ, ಈ ಥರ ಕೈ ಹಿಡಿತು ಅಲ್ವಾ, ಆವಾಗಲೇ ನಾವು ಸ್ವಲ್ಪ ಕೈ ಕೈಗೆ ನೀರನ್ನು ಎತ್ಕೊಂಡ್ಬಿಟ್ಟು ಹಾಕ್ಕೊಂಡ್ಬಿಟ್ರೆ ಕೈಗೆ ಹತ್ತೋದಿಲ್ಲ. ಎರಡೂ ಸೈಡು ನಾನು ಬೇ ಬೇಯಿಸ್ಕೊಂಡಿದ್ದೀನಿ, ಎಣ್ಣೆ ಹಾಕ್ಕೊಂಡಿದ್ದನ್ನು ಬೇಯಿಸ್ಕೊಂಡಿದ್ದೀನಿ. ನೋಡಿ, ಈ ಥರ ತೆಳ್ಳಗೆ ತಟ್ಕೊಂಡಿದ್ದೀನಲ್ವ, ಎರಡೂ ಸೈಡು ನಾನು ತಾಲಿಪಟ್ಟನ್ನ ಬೇಯಿಸ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ಕ್ರಿಸ್ಪಿ ಬೇಕಾದರೆ ಕ್ರಿಸ್ಪಿನಾದರೂ ಬೇಯಿಸ್ಕೋಬೋದು, ಮೆತ್ತಗೆ ಬೇಕಾದರೆ ಮೆತ್ತಗೆ ಬೇಯಿಸ್ ಕೂಡ ಬೇಯಿಸ್ಕೊಳ್ಬೋದು. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್, ಹೇಗಾಗಿದೆ ಅಂತಂದೇಳಿ ನನಗೂ ಕಮೆಂಟ್ ಮೂಲಕ ತಿಳಿಸಿ, ಓಕೆನಾ? ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ಸಬ್ಸ್ಕ್ರೈಬ್ ಆಗಿ, ಇವಾಗಲೇ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇದೇ ಥರ ನೀವು ತಾಲಿಪಟ್ಟನ್ನ ಟ್ರೈ ಮಾಡಿ ನೋಡಿ. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ತುಪ್ಪದ ಜೊತೆ ತಾಲಿಪಟ್ಟು. ನೀವು ಕೂಡ ಟ್ರೈ ಮಾಡ್ತೀರಿ ಅಂತ ಅಂದ್ಕೊಂಡಿದ್ದೀನಿ. Thank you friends, thank you so much.
ನೋಡು ನೋಡು ತಿನ್ನು, ತಾಳಿಪಟ್ಟು ತಿನ್ನು.